ಓಂ ನಮಃ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತ ಬಾಲಂ ಮತಸೀ ಕುಸುಮಪ್ರಕಾಶಂ ದಿಗ್ವಾಸನಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಂ ಆಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ನಮ್ಮ ಐದನೇ ಚಾತುರ್ಮಾಸ್ಯ ವ್ರತಾಚರಣೆಯ ಸಾಂಕೇತಿಕವಾದಂತಹ ಔಪಚಾರಿಕವಾದಂತಹ ಉದ್ಘಾಟನೆ ಇವತ್ತು ಈ ವೇದಿಕೆಯಲ್ಲಿ ನಡೀತಾ ಇದೆ. ಈಗಾಗಲೇ ಎಲ್ಲ ಅತಿಥಿಗಳು ಕೂಡ ಅವರವರ ಆಶಯವನ್ನು ಇಲ್ಲಿ ವ್ಯಕ್ತಪಡಿಸಿದರು. ಆತ್ಮೀಯರಾದಂತಹ ಪೂಜ್ಯ ಚಿತ್ರಾಪುರ ಶ್ರೀಪಾದರು ಚಾತುರ್ಮಾಸ್ಯದ ಮಹತ್ವವನ್ನು, ಅದು ಯಾಕಾಗಿ ಆಚರಿಸಲ್ಪಡುತ್ತದೆ ಅನ್ನುವಂಥ ಒಂದು ಅರಿವನ್ನು ಅವರ ಆಶೀರ್ವಚನದ ಮೂಲಕ ನೀಡಿದರು. ಮುಖ್ಯವಾಗಿ ಇಂತಹ ಕಾರ್ಯಕ್ರಮಗಳಲ್ಲಿ ಮಠಗಳಲ್ಲಿರ್ಬೋದು, ದೇವಸ್ಥಾನಗಳಲ್ಲಿರ್ಬೋದು ಅಥವಾ ಇನ್ನಿತರ ಆರಾಧನಾ ಕೇಂದ್ರಗಳಲ್ಲಿರ್ಬೋದು, ಇಂತಹ ಕಾರ್ಯಕ್ರಮಗಳಲ್ಲಿ ನಮ್ಮ ಜನರು ಪಾಲ್ಗೊಂಡರೆ, ಅದರಲ್ಲೂ ಮುಖ್ಯವಾಗಿ ಈಗಿನ ಯುವ ಜನರು ಪಾಲ್ಗೊಂಡರೆ ನಮ್ಮ ಧರ್ಮದ ಮಹತ್ವ ಮತ್ತು ಅಲ್ಲಿ ನಡೆಯುವಂತಹ ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮಹತ್ವವನ್ನು ತಿಳಿಯಲಿಕ್ಕೆ ಅದು ಕಾರಣ ಆಗ್ತದೆ. ಇವತ್ತು ಬಹಳಷ್ಟು ವಿರಳ ವಿರಳವಾಗಿ ನಾವು ನಮ್ಮ ಆರಾಧನಾ ಕೇಂದ್ರಗಳಲ್ಲಿ ಇಂತಹ ಒಂದು ಪಾಲ್ಗೊಳ್ಳುವಿಕೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮುಖ್ಯ ಕಾರಣ ಅಂದರೆ ಇವತ್ತು ಜನರು ಬೇರೆ ಬೇರೆ ಮನೋರಂಜನೆಗಳನ್ನು ಅವಲಂಬಿಸ್ತಾ ಇದ್ದಾರೆ ಮತ್ತು ಒಂದು ರೀತಿಯಲ್ಲಿ ನಮ್ಮ ಸಂಸ್ಕೃತಿ ಇವತ್ತು ಬದಲಾಗ್ತಾ ಇದೆ. ಹಾಗಿರುವಾಗ ಮುಖ್ಯವಾಗಿ ಈಗ ಶಾಸಕರು ಅವರ ಮಾತಿನಲ್ಲಿ ಹೇಳಿದರು, ಒಂದು ಉದಾಹರಣೆಯನ್ನು ಕೊಟ್ಟು ಹೇಳಿದರು. ಅಂದರೆ ನಮ್ಮ ತಂದೆ ತಾಯಿಯವರಿಗೆ, ನಮ್ಮ ಹೆತ್ತವರಿಗೆ ಯಾವ ರೀತಿಯಲ್ಲಿ ನಾವು ನಡ್ಕೊಳ್ಬೇಕು, ಗೌರವ ಕೊಡಬೇಕು ಅನ್ನೋದನ್ನು ಕೂಡ ನಮ್ಮ ಈಗಿನ ಒಂದು ಜನಾಂಗ ಇವತ್ತು ಮರೀತಾ ಇದೆ. ಹಾಗಿರುವಾಗ ಮುಖ್ಯವಾಗಿ ಪೋಷಕರು ಅಂತ ಒಂದು ಜವಾಬ್ದಾರಿಯನ್ನು ವಹಿಸಿಕೊಳ್ಳಬೇಕು. ಈಗ ತಮ್ಮ ಮಕ್ಕಳನ್ನು ಎಳವೆಯಲ್ಲಿ ಆಶ್ರಮಗಳಿಗೆ ಕರ್ಕೊಂಡು ಬಂದರೆ, ಅಂದರೆ ಆಶ್ರಮ ಅಂದರೆ ನಾನು ಮಠ ಅನ್ನೋದಾಗಿ ಹೇಳೋದಲ್ಲ, ಎಲ್ಲ ಆರಾಧನಾ ಕೇಂದ್ರಗಳಿರ್ಬೋದು, ಅದರ ಕಾರ್ಯಕ್ರಮಗಳಲ್ಲಿ ಕರ್ಕೊಂಡು ಬಂದರೆ ತೊಡಗಿಸಿದರೆ ಅವರಿಗೆ ಅಂತಹ ಸಂಸ್ಕಾರ ಬರಲಿಕ್ಕೆ ಅದು ಕಾರಣ ಆಗ್ತದೆ. ಇಲ್ಲದಿದ್ದರೆ ಅವರು ಸ್ವತಂತ್ರರಾಗುವಾಗ ಪೋಷಕರನ್ನು ಕರ್ಕೊಂಡು ವೃದ್ಧಾಶ್ರಮಗಳಿಗೆ ಹೋಗ್ತಾರೆ ಅವರು. ಅದಕ್ಕೆ ಮುಖ್ಯ ಕಾರಣ ಏನಂದರೆ ಅವರಿಗೆ ಆ ಹೆತ್ತವರ ಬಗ್ಗೆ ಇರುವಂಥ ಗೌರವ ಗೊತ್ತಿಲ್ಲದಿರೋದು ಮತ್ತು ಅಂಥ ಒಂದು ಅರಿವಿಲ್ಲದಿರುವುದು ಆ ಕಾರಣ. ಅದಕ್ಕಾಗಿ ಎಲ್ಲ ನಮ್ಮ ಯುವ ಜನತೆ ಇಂತಹ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಬೇಕು, ಅಂತಹ ಅರಿವನ್ನು ಬೆಳೆಸ್ಕೊಳ್ಬೇಕು. ಯಾಕಂದರೆ ಈಗ ಶ್ರೀಪಾದರು ಚಾತುರ್ಮಾಸದ ಮಹತ್ವವನ್ನು ತಿಳಿಸಿದರು. ಅದನ್ನು ತಿಳಿಬೇಕಿದ್ರೆ ಇಂತಹ ಕಾರ್ಯಕ್ರಮಕ್ಕೆ ಬಂದರೆ ತಿಳಿತದೆ ಅದು. ಹಾಗಾಗಿ ಎಲ್ಲ ಧಾರ್ಮಿಕ ಕೇಂದ್ರಗಳಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡರೆ ಖಂಡಿತವಾಗಿಯೂ ನಮ್ಮ ಧಾರ್ಮಿಕತೆ ಮತ್ತು ನಮ್ಮ ಅತ್ಯಂತ ಶ್ರೀಮಂತವಾದಂತಹ ಸಾಂಸ್ಕೃತಿಕತೆ ಅದು ಉಳಿಲಿಕ್ಕೆ ಕಾರಣ ಆಗ್ತದೆ. ಇವತ್ತು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಡಾಕ್ಟರ್ ಎಂ ಮೋಹನಾಳು ಅವರು ಮಾಡಿದ್ದಾರೆ. ಬಹಳಷ್ಟು ಆತ್ಮೀಯರು ನಮಗೆ ಮತ್ತು ನಮ್ಮ ದಕ್ಷಿಣ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಒಬ್ಬ ಸಾಂಸ್ಕೃತಿಕ ರಾಯಭಾರಿ. ಅವರವರ ಮಾತುಗಳಲ್ಲಿ ಅವರ ಆ ಕಳಕಳಿಯನ್ನು ಅವರು ವ್ಯಕ್ತಪಡಿಸಿದರು. ಬಹುಶಃ ಇಂಥ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಮೋಹನಾಳ್ ಅವರಿಗಿಂತ ಬೇರೆ ವ್ಯಕ್ತಿ ನಮ್ಮ ಮನಸ್ಸಲ್ಲಿ ಬರುವುದಿಲ್ಲ. ಆ ನಿಟ್ಟಿನಲ್ಲಿ ಅವರನ್ನು ನಾವು ಇಲ್ಲಿ ಬರಬೇಕು ಅನ್ನೋದಾಗಿ ಕೇಳಿಕೊಂಡಾಗ ಬಹಳಷ್ಟು ಪ್ರೀತಿಯಿಂದ ಅಭಿಮಾನದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅಂತೆಯೇ ಕಾಪು ಶಾಸಕರಾದಂಥ ಶ್ರೀ ಗುರ್ಮೆ ಸುರೇಶ್ ಶೆಟ್ಟಿಯವರು, ಬಹುಶಃ ಒಬ್ಬ ಶಾಸಕ ಇವತ್ತಿನ ಕಾಲದಲ್ಲಿ ಹೇಗಿರಬಾರ್ದು ಅಥವಾ ನಿಜವಾಗಿ ಹೇಗಿರಬೇಕು ಅನ್ನೋದಕ್ಕೆ ಒಂದು ಉತ್ತಮ ಉದಾಹರಣೆ ಗುರ್ಮೆ ಗುರ್ಮೆ ಸುರೇಶ್ ಶೆಟ್ಟಿಯವರು. ಅಷ್ಟು ಸರಳ ಮತ್ತು ಸಹಜ ವ್ಯಕ್ತಿತ್ವವನ್ನು ಹೊಂದಿಕೊಂಡು ಬಹಳಷ್ಟು ನಮ್ಮ ಧರ್ಮದ ಬಗ್ಗೆ, ನಮ್ಮ ಸಾಹಿತ್ಯದ ಬಗ್ಗೆ ಅಭಿರುಚಿಯನ್ನು ಬೆಳೆಸಿಕೊಂಡು ಅದನ್ನು ತಿಳ್ಕೊಂಡವರು. ಅವರು ಬಂದು ಇದರ ಅಧ್ಯಕ್ಷತೆಯನ್ನು ವಹಿಸಿದರು. ನಮಗೆ ಬಹಳಷ್ಟು ಪ್ರಿಯರಾದಂಥ, ಮುಖ್ಯವಾಗಿ ಈ ಮಹಾಬಲೇಶ್ವರ ಭಟ್ ಅವರ ಹೆಸರನ್ನು ಕಾಸರಗೋಡು ಜಿಲ್ಲೆಯಲ್ಲಿ ಕೇಳದವರಿಲ್ಲ. ಮಧೂರು ದೇವಾಲಯದ ಜೀರ್ಣೋದ್ಧಾರದ ಕಾರ್ಯದಲ್ಲಿ ಅವರ ಒಂದು ಪಾತ್ರ ಬಹಳಷ್ಟು ದೊಡ್ಡದು. ಮೊದಲ ಹಂತದಲ್ಲಿ ಆ ಕಾರ್ಯಗಳೆಲ್ಲ ಇನ್ನೂ ನಡೀತಾ ಇಲ್ಲ, ಆರ್ಥಿಕ ಅಡಚಣೆ ಉಂಟಾಯಿತನ್ನುವಾಗ ಬಹುಶಃ ದೇವರೇ ಕಳುಹಿಸಿಕೊಟ್ಟಂಥ ಒಬ್ಬ ವ್ಯಕ್ತಿ ಈ ಮಹಾಬಲೇಶ್ವರ ಭಟ್ಟವರು. ಆ ರೀತಿಯಲ್ಲಿ ತಮ್ಮನ್ನು ಮಧೂರು ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಅಂತೆಯೇ ಎಲ್ಲ ಕಾಸರಗೋಡು ಜಿಲ್ಲೆಗಳ ಧಾರ್ಮಿಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮ ಸಂಪತ್ತಿನ ಒಂದು ಭಾಗವನ್ನು ವಿನಿಯೋಗಿಸಿಕೊಂಡು ಆ ರೀತಿಯಲ್ಲಿ ಸಮಾಜ ಸೇವೆಯನ್ನು ನೀಡ್ತಾ ಇರುವವರು. ನಮ್ಮ ಮಠದ ಯೂಟ್ಯೂಬ್ ವಾಹಿನಿಯ ಒಂದು ಅನಾವರಣವನ್ನು ಅವರ ಅವರಲ್ಲಿ ನಾನು ಬಂದು ಮಾಡಬೇಕು ಅನ್ನೋದಾಗಿ ಹೇಳಿಕೊಂಡಾಗ ಅವರೇ ಹೇಳಿದಂತೆ ಬಹಳಷ್ಟು ತಾಪತ್ರಗಳಿದ್ದರೂ ಕೂಡ ಅವರ ಟಿಕೆಟನ್ನು ಕೂಡ ಪ್ರೀಪೋನ್ ಮಾಡಿಕೊಂಡು ಇವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಮತ್ತೊಬ್ಬರು ನಮ್ಮ ಆತ್ಮೀಯರಾದಂಥ ಹಿರಿಯ ಯಕ್ಷಗಾನ ಕಲಾವಿದರು, ಧರ್ಮಸ್ಥಳ ಕ್ಷೇತ್ರದಲ್ಲಿ ಬಹಳಷ್ಟು ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕವಾಗಿ ಸೇವೆ ನೀಡಿದಂಥ ಶ್ರೀ ಬಿ ಸೀತಾರಾಮ ತೋಳ್ಪಡಿತಾಯವರು, ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇಸವಿಯದು ಬಂದಾಗ ನಾನು ಹೇಳಿದೆ, ಮಠಕ್ಕೆ ಬರಬೇಕು, ಆ ನಿಟ್ಟಿನಲ್ಲಿ ಒಂದು ಪ್ರಸಾದ ನಿಮಗೆ ಕೊಡಬೇಕು ಅನ್ನೋದಾಗಿ. ಬಹಳಷ್ಟು ಹಿಂಜರಿದರು, ಯಾವುದೇ ಕಾರ್ಯಕ್ರಮಗಳು ಬೇಡ ಸ್ವಾಮೀಜಿ, ನಾನು ಬಂದು ಹಾಗೆ ತಗೊಂಡು ಹೋಗ್ತೇನೆ ಅಂತ. ಆದರೆ ಒಂದು ರೀತಿಯಿಂದ ಇಂತಹ ಕಾರ್ಯಕ್ರಮಗಳಲ್ಲಿ ಅವರಿಗೆ ಕೊಡೋದು ಅದು ಅನಿವಾರ್ಯವಾಗ್ತದೆ. ಆ ನಿಟ್ಟಿನಲ್ಲಿ ಈ ಚಾತುರ್ಮಾಸ್ಯದ ಪ್ರಾರಂಭದ ದಿನದಲ್ಲಿ ಬರಬೇಕು, ಆ ಪ್ರಸಾದವನ್ನು ನೀವು ತಗೊಳ್ಬೇಕಂದಾಗ ಬಹಳ ಸಂಕೋಚದಿಂದ, ಅಭಿಮಾನದಿಂದ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನಮಗೂ ಪೂರ್ವಾಶ್ರಮದಲ್ಲೇ ಅವರಿಗೆ ತಿಳಿಸಿದಂತೆ ಬಹಳಷ್ಟು ಆತ್ಮೀಯರು, ನಮ್ಮ ಗುರುಗಳಿಗೂ ಬಹಳಷ್ಟು ಪ್ರಿಯರಾಗಿದ್ದವರು, ಅವರ ಕಾರ್ಯಕ್ರಮಗಳಲ್ಲಿ ಬಂದು ಭಾಗವಹಿಸ್ತಾ ಇದ್ದವರು. ಒಂದು ರೀತಿಯಲ್ಲಿ ಧರ್ಮಸ್ಥಳದ ಮತ್ತು EDNEER ಮಠದ ಸಂಬಂಧದ ಮಧ್ಯೆ ಒಂದು ಒಂದು ಕೊಂಡಿಯಾಗಿರುವಂಥವರು. ಅವರು ಇವತ್ತು ಬಂದು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಠದ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ವೇದಿಕೆಯಲ್ಲಿ ಚಾತುರ್ಮಾಸ್ಯ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಬಲರಾಮಾಚಾರ್ಯವರು ಕಳೆದ ವರ್ಷ ಕೂಡ ಇದರ ಅಧ್ಯಕ್ಷರಾಗಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾದವರು. ಈ ಬಾರಿ ಕೂಡ ನಮ್ಮಲ್ಲಿ ಅಭಿಮಾನವಿಟ್ಟು ಆ ಸ್ಥಾನವನ್ನು ವಹಿಸಿಕೊಂಡು ತಮ್ಮನ್ನು ತಮ್ಮ ಕಾರ್ಯಕ್ರಮದ ಒತ್ತಡ ಇದ್ದರೂ ಕೂಡ ಬಿಡುವು ಮಾಡಿಕೊಂಡು ಬಂದು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅಂತೆಯೇ ಶ್ರೀ ಸುರೇಶ್ ಕೆ ನಾಯಕ್ ಅವರು ಹಿರಿಯ ಕೇಶವಾನಂದ ಭಾರತಿ ಶ್ರೀಪಾದಂಗಳವರಿಗೆ ಬಹಳಷ್ಟು ಪ್ರಿಯರಾಗಿ ಅವರ ಒಂದು ಚಾತುರ್ಮಾಸ್ಯವನ್ನು ಅವರೇ ಪೂನಾ ನಗರದಲ್ಲಿ ನಿರ್ವಹಿಸಿ ಅದರಲ್ಲಿ ಪೂರ್ಣವಾಗಿ ತಮ್ಮನ್ನು ತೊಡಗಿಸಿಕೊಂಡವರು. ಇವತ್ತಿಗೂ ಆ ಸಂಬಂಧವನ್ನು ಮುಂದುವರಿಸಿಕೊಂಡು ಮಠದ ಎಲ್ಲ ಕಾರ್ಯಗಳಲ್ಲಿ ಅವರನ್ನು ತೊಡಗಿಸಿಕೊಂಡು ಸೇವೆಯನ್ನು ನೀಡ್ತಾ ಇರುವವರು. ಈ ಚಾತುರ್ಮಾಸ್ಯ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಎಲ್ಲ ವೇದಿಕೆಯಲ್ಲಿರುವ ಗಣ್ಯರಿಗೆ, ಇವತ್ತು ಮಠದ ಮೇಲೆ ಅಭಿಮಾನವಿಟ್ಟು ಬಂದಂಥ ಎಲ್ಲ ಭಕ್ತ ಬಂಧುಗಳಿಗೆ, ಈ ಕಾರ್ಯಕ್ರಮವನ್ನು ನಿರೂಪಿಸಿದಂಥ ನಮ್ಮವರೇ ಆದಂಥ ವಿದ್ವಾಂಸರಾದಂಥ ಶ್ರೀ ಹಿರಣ್ಯ ವೆಂಕಟೇಶ್ ಭಟ್ ಅವರಿಗೆ, ಬೆಳಗಿನ ಕಾರ್ಯಕ್ರಮದಲ್ಲಿ ಇವತ್ತು ಅರವತ್ತು ದಿನಗಳ ಭಜನಾ ಕಾರ್ಯಕ್ರಮ ಇಲ್ಲಿ ಇವತ್ತಿನ ದಿನದಲ್ಲಿ ನಮ್ಮ ಅಭಿಮಾನಿಗಳಂಥ ಮಠದ ಆತ್ಮೀಯ ಶಿಷ್ಯರಾದಂಥ ಶ್ರೀ ಕೆ ಎಲ್ ಉಪಾಧ್ಯಾಯ ಅವರ ಅವರಿಂದ ಅದು ಉದ್ಘಾಟನೆಗೊಂಡಿದೆ. ಅದನ್ನು ನಡೆಸಿಕೊಂಡಂಥ ಶ್ರೀ ಗೋಪಾಲಕೃಷ್ಣ ಭಜನಾ ಮಂಡಳಿಯ ಸದಸ್ಯರಿಗೆ ಇವತ್ತಿನ ಶುರುವಿನ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ನೀಡಿದಂಥ ಮಠದವರೇ ಅಂಥ ವೇದಮೂರ್ತಿ ಕುಂಟಾರು ಶ್ರೀ ವಾಸುದೇವ ತಂತ್ರಿಗಳು ಮತ್ತು ಅವರ ಬಳಗದವರಿಗೆ, ಇವತ್ತು ಮುಖ್ಯ ಕಾರ್ಯಕ್ರಮವಾಗಿ ಇವತ್ತು ಕಾರ್ಯಕ್ರಮ ನೀಡ್ತಾ ಇರುವಂಥ ಹಿರಿಯ ಕಲಾವಿದರಂಥ ಶ್ರೀ ಶಶಾಂಕ್ ಶಶಾಂಕ್ ಸುಬ್ರಹ್ಮಣ್ಯ, ಅಂತೆಯೇ ವಿದ್ವಾನ್ ವಿಠಲ್ ರಾಮಮೂರ್ತಿ, ವಿದ್ವಾನ್ ಶ್ರೀ ಪುತ್ರಿ ಸತೀಶ್ ಕುಮಾರ್, ಎಲ್ಲ ವಿದ್ವಾಂಸರಿಗೆ, ಈ ಕಾರ್ಯಕ್ರಮದಲ್ಲಿ ತೊಡಗಿ ತೊಡಗಿಕೊಂಡಂಥ ಎಲ್ಲ ಮಠದ ಕಾರ್ಯಕರ್ತ ಬಂಧುಗಳಿಗೆ, ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರ ಆರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಅನ್ನೋದಾಗಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಮುಂದಿನ ಚಾತುರ್ಮಾಸ್ಯ ದಿನಗಳಲ್ಲಿ ಕೂಡ ನಿಮ್ಮ ಬಿಡುವಿನ ವೇಳೆಯಲ್ಲಿ ಅಥವಾ ಬಿಡುವು ಮಾಡಿಕೊಂಡು ಬಂದು ಎಲ್ಲ ಕಾರ್ಯಕ್ರಮಗಳಲ್ಲಿ ಕೂಡ ಪಾಲ್ಗೊಳ್ಳುವಿರಿ ಅನ್ನುವಂಥ ಒಂದು ವಿಶ್ವಾಸವನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಮುಖ್ಯವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆ ಆತ್ಮೀಯರಾದಂಥ ಚಿತ್ರಾಪುರ ಶ್ರೀಗಳಾದಂಥ ಶ್ರೀ ಶ್ರೀ ವಿದ್ಯೇಂದ್ರ ತೀರ್ಥ ಶ್ರೀಪಾದಂಗಳವರು ಬಂದು ಭಾಗವಹಿಸಿದ್ದಾರೆ. ಅವರ ಮಠದ ಕಾರ್ಯಕ್ರಮಗಳಿಗೂ ಕೂಡ ಯಾವತ್ತೂ ನಮ್ಮನ್ನು ಬರಮಾಡಿಕೊಂಡು ಅತ್ಯಂತ ಪ್ರೀತಿಯಿಂದ ನೋಡಿಕೊಳ್ಳುವವರು ಅವರು. ಇಲ್ಲಿ ಕೂಡ ಯಾವುದೇ ಕಾರ್ಯಕ್ರಮಕ್ಕೆ ಕರೆದಾಗ ಕೂಡ ಬಂದು ಬಹಳ ಸಂತೋಷದಿಂದ ಭಾಗವಹಿಸ್ತಾ ಇದ್ದಾರೆ. ಇವತ್ತು ಅಲ್ಪ ಅನಾರೋಗ್ಯ ಇದ್ದರೂ ಕೂಡ ನಮ್ಮ ಮೇಲಿನ ಅಭಿಮಾನದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೆ ನಮ್ಮ ವಿಶೇಷ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಮತ್ತೊಮ್ಮೆ ಎಲ್ಲರಿಗೂ ಶ್ರೀದೇವರ ಅನುಗ್ರಹವನ್ನು ಕಾಂಕ್ಷಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.